ಮುಂಡರಗಿ ಪಟ್ಟಣದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ 17ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು. Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಹೌದು, ಗದಗ ಜಿಲ್ಲೆ ಮುಂಡರಗಿ ಪಟ್ಟಣದ ಶ್ರೀ ವೀರಭದ್ರೇಶ್ವರ ದೇವರ 17ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮದ ಅಂಗವಾಗಿ ಶ್ರೀ ಭದ್ರಕಾಳಮ್ಮ ದೇವಿಯ ನೂತನ ಗೋಪುರದ ಕಳಸಾರೋಹಣ, ಪಲ್ಲಕ್ಕಿ ಉತ್ಸವ, ಅಗ್ನಿ ಮಹೋತ್ಸವ ಕಾರ್ಯಕ್ರಮ, ಉಚಿತ ಸಾಮೂಹಿಕ ವಿವಾಹಗಳು, ರಕ್ತದಾನ ಶಿಬಿರ, ಉಚಿತ ಆರೋಗ್ಯ ತಪಾಸಣಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀ ವೀರಭದ್ರ ದೇವಸ್ಥಾನದ ಜಾತ್ರಾ ಕಮಿಟಿಯವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಕಮಿಟಿಯ ಅಧ್ಯಕ್ಷರಾದ ಎಸ್.ಎ. ಲಿಂಬಿಕಾಯಿ ಅವರು ಶ್ರೀ ವೀರಭದ್ರ ದೇವಸ್ಥಾನದಲ್ಲಿ ಸುದ್ದಿಗೋಷ್ಠಿ ಮಾಡಿ ಮಾತನಾಡಿದ ಅವರು, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಮನಿಪ್ರ ನಾಡೋಜ ಡಾಕ್ಟರ್ ಜಗದ್ಗುರು ಅನ್ನದಾನೇಶ್ವರ ಮಹಾಶಿವಗಳವರು, ಸಂಸ್ಥಾನ ಮಠ ಮುಂಡರಗಿ, ಪೂಜ್ಯ ಶ್ರೀ ಚನ್ನವೀರ ಮಹಾಸ್ವಾಮಿಗಳು, ಜಂಗಮ ಕ್ಷೇತ್ರ ಲಿಂಗನಾಯಕನಹಳ್ಳಿಯವರ ನೇತೃತ್ವದಲ್ಲಿ ದಿನಾಂಕ 2/12/2024ರ ಸೋಮವಾರ ಬೆಳಗ್ಗೆ 9 ಗಂಟೆಗೆ ಕಳಸಾರೋಹಣ, ಪಲ್ಲಕ್ಕಿ ಉತ್ಸವ, 2/12/2024ರ ಸೋಮವಾರ ಸಾಯಂಕಾಲ 4 ಗಂಟೆಗೆ ಅಗ್ನಿ ಮಹೋತ್ಸವ ಕಾರ್ಯಕ್ರಮ, ದಿನಾಂಕ 3/12/2024 ಮಂಗಳವಾರ ದಿವಸ ಬೆಳಗ್ಗೆ 8:30 ಗಂಟೆಗೆ ಉಚಿತ ಸಾಮೂಹಿಕ ವಿವಾಹಗಳು, ಬೆಳಗ್ಗೆ 11 ಗಂಟೆಗೆ ಕಾರ್ತಿಕ ಮಹಾಮಂಗಲ ಕಾರ್ಯಕ್ರಮ ನಿಮಿತ್ತ ಸಹಸ್ರ ದೀಪೋತ್ಸವ ಕಾರ್ಯಕ್ರಮ, 3/12/2024ರ ಮಂಗಳವಾರ ದಿವಸ ಸಾಯಂಕಾಲ 6:30 ಗಂಟೆಗೆ ಶ್ರೀ ವೀರಭದ್ರ ಸ್ವಾಮಿಯ ನೂತನ ತೇರು ಮಾಡಿಸಲು ನಿರ್ಧರಿಸಿದ್ದು, ದಾನಿಗಳು ಕಾಣಿಕೆ ಸಲ್ಲಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕೆಂದು ಈ ಮೂಲಕ ತಿಳಿಸಿದರು. ಈ ಸಂದರ್ಭದಲ್ಲಿ ವೀರೇಶ ಅಂದಾನಪ್ಪ ಗುಗ್ಗರಿ, ಶ್ರೀಮತಿ ಗೌರಮ್ಮ ವಿಶ್ವನಾಥ್ ಹುರ್ಗಡ್ಲಿ, ಸಾಯಿ ಪ್ರಸನ್ನ ಎಲ್ ಅಳವಂಡಿ, ಅಶೋಕ್ ಕಮ್ಮಾರ್, ಕೊಟ್ರೇಶ್ ಕೊಡಗೇರಿ, ವಿಜಿ ಹಿರೇಮಠ್, ಶ್ರೀಮತಿ ಗೀತಾ ಬಣಗಾರ್, ಶ್ರೀಮತಿ ರೋಹಿಣಿ ಕುಬ್ಸದ್, ಶ್ರೀಮತಿ ನೇತ್ರಾ ಗದಗ್, ಈರಣ್ಣ ಕುಬ್ಸದ್, ಮಂಜುನಾಥ ಮುಧೋಳ್ ಹಾಗೂ ಶ್ರೀದೇವಿ ಗೋಡಿ ಉಪಸ್ಥಿತರಿದ್ದರು. ಕುಮಾರ್ ನಾಯಕ್, ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ, ಮುಂಡರಗಿ. ಪ್ರತಿಕ್ಷಣದ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪ್ರತಿಧ್ವನಿ ಸುದ್ದಿವಾಹಿನಿ ಕರ್ನಾಟಕ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇತರರಿಗೂ ಶೇರ್ ಮಾಡಿ.
ಅಲ್ಲಿ ದಾನಿಗಳ ಪಾತ್ರ ಕೂಡ ಬಹಳ ಮಹತ್ವದ್ದಾಗಿರ್ತೈತಿ. ನಾವೇನೋ ಒಂದು ತೇರನ್ನು ಮಾಡಬೇಕು ಅನ್ನುವಂಥ ಒಂದು ಸಂಕಲ್ಪ ಸುಮಾರು 30ರಿಂದ 35 ಲಕ್ಷಗಳು ಬೇಕಾಗಿರೋದ್ರಿಂದ ಅಲ್ಲಿ ಅನೇಕ ದಾನಿಗಳು ಕೈ ಜೋಡಿಸಿದ್ರೆ ಇಂಥ ಯಾವುದೇ ಕಾರ್ಯವನ್ನು ನಾವು ಅತ್ಯಂತ ಸರಳ ರೀತಿ ಮಾಡಬಹುದು ಅನ್ನೋದ್ರಿಂದ ತಾವು ಯಾರೋ ದಾನಿಗಳು ಈ ತೇರಿಗೆ ಸಹಾಯ ಮಾಡಬೇಕು ಅಂತ ಹೇಳಿ ನಾನು ಈ ಸೇವಾ ಸಮಿತಿಯ ಪರವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
25ರಿಂದ 26,000.
ಸುಮಾರು 15ರಿಂದ 20 ಸಾವಿರ ಜನ ಸೇರುವಂತ ಒಂದು ಯೋಜನೆ ಕೂಡ ಇದೆ. ಆ ಎಲ್ಲ ಜನರಿಗೆ ಯಾವುದೇ ರೀತಿಯ ತೊಂದರೆ ಆಗದೆ ಅಂತ ವ್ಯವಸ್ಥೆಯನ್ನ ನಮ್ಮ ಸೇವಾ ಸಮಿತಿಯವರು ಅದನ್ನ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ.
ಸರ್, ಇದು ಎಷ್ಟನೇ ವರ್ಷದ ಈ ಕಾರ್ತಿಕ?
17ನೇ ವರ್ಷ ಸರ್.
ತೇರಿನ ಒಂದು ಹೇಳ್ರಿ.
ಅದೇ ರೀತಿ ನಾವು
ನೀಡೋದ್ರ ಮೂಲಕ ಈ ದೇವಸ್ಥಾನದ ಅಭಿವೃದ್ಧಿಯನ್ನು ಪಡಿಸೋದ್ರಲ್ಲಿ ಸಹಾಯವನ್ನು ಮಾಡಬೇಕು ಅಂತ ಎಲ್ಲರಿಗೂ ಕೇಳ್ಕೊಳ್ತಾ ಇದ್ದೀನಿ. ಈ ಜಾತ್ರಾ ಮಹೋತ್ಸವಕ್ಕೆ ಸರ್ವರು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕಂತ ಸರ್ವರಲ್ಲಿ.
ಏನೇನು ಕಾರ್ಯಕ್ರಮ ಹಮ್ಮಿಕೊಂಡ್ರಿ ಜಾತ್ರೆ ಒಳಗೆ?
ಮಹಿಳಾ ವೇದಿಕೆ ವತಿಯಿಂದ ನಾವು ದೀಪೋತ್ಸವವನ್ನು ಮಾಡ್ತೀವಿ. ಆಮೇಲೆ ಸಾಮೂಹಿಕ ಮದುವೆಗೆ ಬೇಕಾದಂಥ ಉಡಿ ತುಂಬುವ ಕಾರ್ಯಕ್ರಮ, ಅದರ ವ್ಯವಸ್ಥೆ ಎಲ್ಲ, ತಾಳಿ ಪೋಣಿಸೋದು, ಆಮೇಲೆ ಕಂಕಣ ಕಟ್ಟೋದು, ಹೂವಿನ ಹಾರಗಳನ್ನು ತಯಾರು ಮಾಡೋದು, ಅದಕ್ಕೆ ಬೇಕಾದಂಥ ಎಲ್ಲ ಸಾಮಗ್ರಿಗಳನ್ನು ರೆಡಿ ಮಾಡಿರ್ತೀವಿ. ಆಮೇಲೆ ಕಾಯಿಪಲ್ಯಗಳನ್ನು ಹೆಚ್ಚುವುದರಲ್ಲಿ ಕೂಡ ನಾವು ಸಹಾಯವನ್ನು ಮಾಡ್ತೀವಿ. ಆಮೇಲೆ ಕಂಕಣ ಕಟ್ಟೋದು, ಅಂತರ್ಗಾಯಿ ಕಟ್ಟೋದು ಎಲ್ಲ ಎಲ್ಲರೂ ನಾವು ಎಲ್ಲರೂ ಕೂಡ್ಕೊಂಡು ಒಳ್ಳೆಯ.